ಸತೀಶ್ ಅವರು, ಡಾಗ್ ಸತೀಶ್.
ಆ ಡಾಗ್ ಏನು ತುಕ್ಕಾಕವ್ರೆ ಅವ್ರು? ಆರಾಮಾಗಿ ಆಚೆ ಡಾಗ್ ಮಾರ್ಕೊಂಡಿರ್ಬೋದಾಗಿತ್ತು. ಏನು ತುಕ್ಕ ಅವ್ರಿಗೆ ಬಿಗ್ ಬಾಸು?
ಹ್ಞೂ
ಏನು ತುಕ್ಕ ಹೇಳಿ,
ಓಕೆ, ಏನು ಮಾಡ್ತಿದ್ದಾರೆ ಇವಾಗ ಬಿಗ್ ಬಾಸ್ ಅಲ್ಲಿ?
ಏನು ತುಕ್ಕೆ?
ನೋಡ್ತಿದ್ದೀರಾ ಅವ್ರನ್ನ, ಗಮನಿಸ್ತಿದ್ದೀರಾ, ಏನು ಅನ್ಸುತ್ತೆ?
ಅದೇ ನಾಳೆಯಿಂದ ನೋಡಬೇಕು, ಇವಾಗಿನ ನೋಡಿಲ್ಲ. ಸುಮ್ಮನೆ ಹಿಂಗಿದ್ರು, ಅದೇನೋ ಒಂದು ಡೈಲಾಗ್ ಹೊಡೆದ್ರು ಅಷ್ಟೇ, ಅಷ್ಟೇ ನೋಡಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಇನ್ನು ನೋಡೋಕ್ಕೆ ಹೋಗಿಲ್ಲ. ಅಯ್ಯೋ ನನಗೊಂಥರ ಆಗೋಯ್ತು, ನೋಡೋಕೆ ಹೋಗಿಲ್ಲ.
ಓಕೆ, ಅವರು ಗಿಲ್ಲಿ ಅವರು?
ಗಿಲ್ಲಿ ಅವರು ಮ್ಯಾಮ್ ಮ್ಯಾಮ್ ನಂಬ್ತಿರೋ ಬಿಡ್ತಿರೋ, ಬೆಸ್ಟ್ ಕಂಟೆಸ್ಟೆಂಟು ಗಿಲ್ಲಿ.
ಗಿಲ್ಲಿ, ಓಕೆ.
ನಾನು ಮಾಮೂಲಿ ಅನುಷಾಕ್ ಅವರ ಶೋ ನೋಡ್ತಾ ಇರ್ತೀನಲ್ಲ ಒಂದೊಂದು ಸತಿ, ಫಿದಾ ಆಗ್ಬಿಟ್ಟಿದ್ದೀನಿ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಏನು ಮ್ಯಾಮ್ ಅವರು ತಲೆ, ಏನು ಮ್ಯಾಮ್ ಡೈಲಾಗ್ಗಳು ಆ ಥರ, ಏನು ಮ್ಯಾಮ್ ಜನ ಒಂದೊಂದು ಡೈಲಾಗ್ಗಳಿಗೆ ಜನ ಅಯ್ಯಪ್ಪ ಜನ ಏನು ಮ್ಯಾಮ್ ಕ್ರೇಜ್ ಇರೋದು ಅವ್ರಿಗೆ.
ಹ್ಞೂ ಪ್ರಾಪರ್ಟಿ ಕಾಮಿಡಿ ಸಖತ್ತಾಗಿ ಮಾಡ್ತಾರೆ ಅವರು. ಫುಲ್ಲು ಕ್ರೇಜ್ ಇದೆ ಗಿಲ್ಲಿ ಅವ್ರಿಗೆ.
ಈ ಸತಿ ಹೇಳ್ತಾ ಇಲ್ವಾ ಗಿಲ್ಲಿ ಮತ್ತು ಕಾಕ್ರೋಜ್ ಅವರು, ನಾನೇನು ಅಷ್ಟೊಂದು ನೋಡು ಸಖತ್ ಆಚೆ ಅಂತೂ ಸಖತ್ತಾಗಿ ಮಾತಾಡ್ತಾರೆ, ನೆಕ್ಸ್ಟ್ ಲೆವೆಲ್ಲು ಕಾಕ್ರೋಜ್ ಅವರು.
ಹಾಂ
ಬಟ್ ಬಿಗ್ ಬಾಸಲ್ಲಿ ನೋಡ್ಬೇಕು ಮ್ಯಾಮ್ ಸೀರಿಯಸ್ ಆಗಿ.
ಹ್ಞೂ
ಅವರು ಮಸ್ತಾಗಿ ಒಳ್ಳೆ ಖಡಕ್ ಮನುಷ್ಯ, ಇದ್ದಿದ್ದು ಇದ್ದಾಗ ಮಾತಾಡ್ತಾರೆ, ತಲೆ ಕೆಡ್ಸ್ಕೊಳಲ್ಲ, ಒಂದು ರೌಂಡ್ ಸೈಕ್ ಮಾಡ್ತಾರೆ, ಒಳ್ಳೆ ಮಜಾ ಐತೆ ಅವರಲ್ಲಿ.
ಹ್ಞೂ ಹೌದು. ಹ್ಞೂ
ಏನೋ ಐತೆ ಮ್ಯಾಮ್ ಕಾಕ್ರೋಜ್ ಅಂದರೆ ಸುಮ್ಮನೆ ಅವರು ಏನೋ ಐತೆ.
ಮಜಾ ಇದೆ. ಕಾಕ್ರೋಚ್ ಅವರಲ್ಲಿ ಏನೋ ಇದೆ. ಆ್ಯಂಕರ್ ಜಾನ್ವಿ ಅವರು
ಆ್ಯಂಕರ್ ಜಾನ್ವಿನ ಅವ್ರು ಯಾರೋ ಅವ್ರ ಬಗ್ಗೆ ಕೇಳಲೇ ಬಿಟ್ರಿ ಬಿಡಿ, ಅವ್ರು ಯಾರೋ ಗೊತ್ತೇ ಇಲ್ಲ ನನಗೆ, ಗೊತ್ತೇ ಇಲ್ಲ.
ಗೊತ್ತೇ ಇಲ್ವಾ ನಿಮ್ಗೆ ಅವ್ರ ಬಗ್ಗೆ? ಓಕೆ, ಅವರು ಆ್ಯಂಕರಿಂಗ್ ಎಲ್ಲ ಮಾಡ್ತಿದ್ರು, ನ್ಯೂಸ್ ನ್ಯೂಸ್ ಆ್ಯಂಕರು. ಅದಾದಮೇಲೆ ನಮ್ಮ ಮಮ್ಮಿ ಸೂಪರ್ ಸ್ಟಾರು, ಒಂದು ಆಮೇಲೆ ಕುಕಿ ಕುಕ್ರಿ ಶೋ ಎಲ್ಲ ಆ್ಯಂಕರಿಂಗ್ ಮಾಡ್ತಿದ್ರು ಕಲರ್ಸಲ್ಲಿ.
ಹ್ಞೂ ನಾನು ನಮ್ಮಮ್ಮ ಸೂಪರ್ ಸ್ಟಾರ್ ಹೋದ ವರ್ಷ ಸ್ಟಾರ್ಟ್ ಆದಾಗ ಹೋಗ್ಬಿಟ್ಟು ಮಮ್ಮಿ ಇಲ್ಲಿದ್ದೀನಿ ಅಂತ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ.
ಹಾಂ, ನೋಡಿದೆ ಸುಜನ್ ಲೋಕೇಶ್ ಸರ್ ಎಲ್ಲ ಹಿಂದೆ ತಿರುಗಿ ನೋಡ್ತಿದ್ರಲ್ಲ.
ಹ್ಞೂ ಮ್ಯಾಮ್ ಏನಾಗಿರ್ಬೇಕದು, ಮಾಡಿದ ತಕ್ಷಣ ಝಕ್ ಝಕ್ ಅಂತ ಎಲ್ಲರೂ ಬರ್ತಾವ್ರೆ, ಫೋನ್ ಕೊಡು ಫೋನ್ ಕೊಡು ಫೋನ್ ಕೊಡು.
ಹಾಂ
ನಾನೇನು ಮಾಡಿದೆ ಸರ್, ಆ ವಿಡಿಯೋ ಅವರು ಡಿಲೀಟ್ ಆಗೈತೆ ಅನ್ಕೊಂಡವ್ರೆ, ಪಟ್ ಅಂತ ಫೈಲ್ಸ್ಗೆ ಹಾಕ್ಬಿಟ್ಟು ಫೈಲ್ಸ್ಗೆ ಹಾಕ್ಬಿಟ್ಟು ನಮ್ಮ ಹುಡುಗನ ಕೊಟ್ಟು ಕಳಿಸ್ಬಿಟ್ಟೆ.
ಹ್ಞೂ
ನಾನು ಅಲ್ಲೇ ಇದ್ದೆ, ಇನ್ನೊಬ್ರು ಅಣ್ಣ ಇದ್ರು, ಯಾರೋ ಗೊತ್ತಿಲ್ಲ, ಆ ಅಣ್ಣ ಇದ್ರು.
ಹ್ಞೂ ಹ್ಞೂ ಹ್ಞೂ
ಬಿಡಪ್ಪ ಅಷ್ಟೇ ತಾನೇ ಆಗಿದ್ದು ಬಿಡು, ಏನಾಯ್ತು ಇವಾಗ ಅಷ್ಟೇ ತಾನೇ ಬಿಡು ಆರಾಮಾಗಿರೋ ಅಂದರು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಜನ ಬಂದರು ಸೈಲೆಂಟ್ ಆಗೋದ್ರು. ಆವಾಗ ಫೋನ್ ಕೊಟ್ಟು ಕಳಿಸ್ಬಿಟ್ಟೆ. ಮತ್ತೆ ಮ್ಯಾಮ್ ಬೇಜಾರಾಗೋಯ್ತು, ಒಂದು ಜಾಗಕ್ಕೆ ಹೋಗಿ ಕುತ್ಕೊಬಿಟ್ಟೆ. ಅಲ್ಲಿಂದ ಒಂದು ಹಂಡ್ರೆಡ್ ಮೀಟರು. ನಾನು ಮರ್ತೋಗಿದ್ದೀನಿ ಫೈಲ್ಸ್ಗೆ ಹಾಕಿರೋದು. ನೋಡ್ತಾ ಇದ್ರೆ ವೀಡಿಯೋನೇ ಇಲ್ಲ ಮ್ಯಾಮ್, ಇಷ್ಟು ಕಷ್ಟಪಟ್ಟಿರೋದು ಏನಪ್ಪ ಈ ಥರ ಆಗೋಯ್ತು ಅನ್ಕೋಬಿಟ್ಟೆ.
ಆಮೇಲೆ
ಮತ್ತೆ ಫೈಲ್ಸಲ್ಲಿ ನೋಡಿದ್ರೆ ವೀಡಿಯೋ ಐತೆ.
ಹಾಂ
ಪಟ್ ಅಂತ ಎರಡು ನಿಮಿಷಕ್ಕೆ ವೀಡಿಯೋ ಎಡಿಟ್ ಮಾಡಿ ಇಕ್ಕೊಂಡಿದ್ದೆ. ಫೋನ್ ಮಾಡಿದ್ರು ಮತ್ತೆ ಒಬ್ಬರು ಅಕ್ಕ ಇದ್ದರು ಅಲ್ಲಿ, ಫೋನ್ ಮಾಡಿದ್ರು, ಈ ವಾರದಲ್ಲಿ ನೀನೇನಾದರೂ ಅದು ಟೆಲಿಕಾಸ್ಟ್ ಆಗೋಕ್ಕಿಂತ ಮುಂಚೆ ಬಿಟ್ಟರೆ ಫಿಕ್ಸು, ಅಂದರೆ ಕಂಪ್ಲೇಂಟ್ ಆಗುತ್ತೆ, ಹುಷಾರು ಅಂದರು.
ಹೌದು. ಹ್ಞೂ ಕಂಪ್ಲೇಂಟ್ ಆಗತ್ತೆ ಅಂದರೆ.
ಆಯ್ತು ಬೇಡ ಬಿಡಿ, ನೀವು ಬಿಟ್ಟಿದ ತಕ್ಷಣ ನಾನು ಬಿಡ್ತೀನಿ, ಬಿಟ್ಟೆ ವೈರಲ್ ಆಗೋಯ್ತು.
ಹಾಂ, ಅದೇನು ಗೊತ್ತಾ, ಅವ್ರ ಕಾಸ್ಟ್ಯೂಮ್ಸು ಮತ್ತು ಆ ಸೆಟ್ಟು, ಸೊ ಅದು ಸ್ವಲ್ಪ ಸೀಕ್ರೆಟ್ ಆಗಿರುತ್ತೆ, ರಿವೀಲ್ ಮಾಡೋಂಗಿಲ್ಲ.
ಹ್ಞೂ
ಆಗಿದ್ದು ನೆಕ್ಸ್ಟ್ ಇದರಲ್ಲಿ ವೀಕಲ್ಲಿ ರಿವೀಲ್ ಮಾಡ್ಬೋದು. ಇವಾಗ ನಮ್ಮದು ಅಷ್ಟೇ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೋತಿದ್ವಲ್ಲ ಅಲ್ಲಿ, ಸೊ ಅದನ್ನು ನೆಕ್ಸ್ಟ್ ವೀಕಲ್ಲಿ ರಿವೀಲ್ ಮಾಡಬೇಕಿತ್ತು. ಬಟ್ ನಿಮ್ಮ ಅಂದ್ರೆ ನಾನು ನಿಮ್ಮ ಕ್ರೇಜ್ನ ನೋಡಿ, ಯಪ್ಪ ಇವ್ರು ಹೆಂಗೆ ಸರ್ವೈವ್ ಆಗ್ತಿದ್ದಾರೆ, ಅಲ್ಲೆಲ್ಲ ಎಲ್ಲ ಸಿಗಾಕು ಅಂದರೆ ಗೊತ್ತಾಗ್ಬಿಟ್ರೆ ಹಿಡ್ಕೊಂಡ್ಬಿಡ್ತಾರಲ್ವಾ, ಬಿಡಲ್ವಲ್ಲ, ಹೆಂಗೆ ಸರ್ವೈವ್ ಆಗ್ತಿದ್ದೀರ ಅಂತ ನನಗೆ ಶಾಕ್ ಅದು.
ಮ್ಯಾಮ್ ವೀಡಿಯೋನೇ ಡಿಲೀಟ್ ಮಾಡಿಸ್ಬಿಡ್ತಾರೆ ಮ್ಯಾಮ್.
ಹೌದು, ಅದರಲ್ಲೂ ನೀವು ಸೀಕ್ರೆಟಾಗಿ ಟಕ್ ಟಕ್ ಅಂತ ಎಲ್ಲ ಸೇವ್ ಮಾಡ್ಕೊಂಡ್ಬಿಡ್ತೀರಲ್ಲ.
ಮ್ಯಾಮ್ ಒಂದೊಂದು ಸತಿ ಮ್ಯಾಮ್ ಇನ್ನೊಂದು ನಂಬ್ತಿರೋ ಬಿಡ್ತಿರೋ, ಲಾಸ್ಟ್ ಸೀಸನಲ್ಲಿ ಲಾಕ್ ಆಗಿಬಿಟ್ಟೆ.
ಹಾಂ
ಬಿಗ್‌ಬಾಸ್ ಸೀಸನ್ ಲೆವೆನಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೆ ನಾನು, ಮಾಟ ಮಂತ್ರ ಮಾಡಿಬಿಟ್ಟು.
ಹ್ಞೂ ಹಾಂ ಹಾಂ ಹಾಂ
ಬಿಗ್‌ಬಾಸ್ ಸೀಸನ್ ಲೆವೆನ್ಗೂ ಕರೆದಿಲ್ಲ, ಸೀಸನ್ ಟ್ವೆಲ್ಗೂ ನೀವು ಕರೆದಿಲ್ಲ ಅಂದರೆ ಓಂ ಭೀಮ್ ಭೀಮ್ ಜ್ಯೂಸ್ ಡೈರೆಕ್ಟ್ ಮೇಲಕ್ಕೆ ಹೋಗ್ಬಿಡ್ತೀರಾ ಅಂತ ಒಂದು ವಿಡಿಯೋ ಮಾಡಿದ್ದೆ.
ಹಾಂ
ಆ ವಿಡಿಯೋ ಕಂಪ್ಲೇಂಟ್ ಆಗಿಬಿಟ್ಟಿತ್ತು. ಅಂದರೆ ಅಲ್ಲೇನೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರು ಫಸ್ಟೇ, ಅಲ್ಲಿ ಯಾರೋ ರೋಡಲ್ಲಿ ಇವರೇ ಅನ್ಕೊಬಿಟ್ಟವ್ರೆ ನಾನೇ ಮಾಡಿಸಿರೋದು ಅಂದ್ಕೊಂಡು ಲಾಕೇ ಆಗೋದೆ ಮ್ಯಾಮ್.
ಓಕೆ.
ಬೇಜಾರು ಆಗೋಯ್ತು. ಇನ್ನೇನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ, ಓಡೋಕ್ಕಾಗಲ್ಲ, ಆಯ್ತು ಬಿಡು ಅದೇನೇ ಆಗಲಿ ಇರೋದ ಅಂದ್ಕೊಂಡಿದ್ದೆ.
ಹ್ಞೂ
ಮತ್ತು ಮ್ಯಾಮ್ ಅಲ್ಲಿದ್ದೆ ಮ್ಯಾಮ್ ಒಂದು ಹನ್ನೊಂದು ಗಂಟೆಗೆ ಬೆಳಗ್ಗೆ ಹೋದೆ.
ಎಷ್ಟೊತ್ತಿದ್ರಿ ಅಲ್ಲಿ?
ಹನ್ನೊಂದು ಗಂಟೆಗೆ ಹೋಗಿರೋನು ನೈಟ್ ಒಂಬತ್ತು ಗಂಟೆಗೇನೋ ಬಂದೆ.
ಹಾಂ
ಪಾಪ ಏನಿಲ್ಲ ಒಳಗಡೆ ಅದು ಪಾಪ ಅವರು ಒಂದು ಟೀ ಬಿಸ್ಕೆಟ್ ಕೊಟ್ಟರು, ಆರಾಮಾಗಿ ಓಡಾಡ್ಕೊಂಡಿದ್ದೆ ಒಳಗಡೆ.
ಹ್ಞೂ
ನನಗೂ ಮ್ಯಾಮ್ ತಗ್ಲಾಕ್ ಏನೇ ಆಗಿರಲಿ ಆಚೆ ಏನೋ ತಗ್ಲಾಕೊಳಕ್ಕೆ ಮುಂಚೆ ಭಯ ಇರುತ್ತೆ, ತಗ್ಲಾಕೊಂಡಾದ್ಮೇಲೆ ಭಯನೇ ಇರಲ್ಲ ಮ್ಯಾಮ್ ಸೀರಿಯಸ್ ಆಗಿ.
ಹಾಂ ಓಕೆ.
ಏನು ಮಾಡಿದ್ದೀವಿ, ಏನು ತಪ್ಪು ಮಾಡಿದ್ದೀವ, ಏನು ಮಾಡಿದ್ದೀವಿ?
ಹ್ಞೂ ಏನು
ಅಯ್ಯೋ ನನಗೊಂದೊಂದು ಸತಿ ಇದಾಗ್ಬಿಡುತ್ತೆ, ಅಯ್ಯೋ ವೀಡಿಯೋಸ್ ಮಾಡ್ತಾಯಿದ್ದೀವಿ ಗುರು, ಏನು ಮಾಡ್ತಿದ್ದೀವಿ, ఏంತು ಕಂಪ್ಲೇಂಟ್ ಎಲ್ಲ ఏంತು ಕಾಯ್ತೈತೆ.
ಹಾಂ ಹಾಂ ಹಾಂ
ಫನ್ನಾಗಿ ಮಾಡಿದ್ದೀನಿ ನನ್ನ ಬಯೋದಲ್ಲಿ ನೋಡ್ರಿ, Bigg Boss videos for fun ಅಂತ ಐತೆ.
ಹಾಂ
ನಂದು ಹಳೆ ಅಕೌಂಟೆಲ್ಲ ಇದ್ದಿದ್ರೆ ಮ್ಯಾಮ್ ಒಂದೊಂದು ವೀಡಿಯೋನು ಕಿತ್ಕೊಂಡು ಹೋಗ್ಬಿಡೋದು ಮ್ಯಾಮ್.
ಹ್ಞೂ ಹಳೆ ಅಕೌಂಟ್ ಏನಾಯಿತು?
ಅದೇನೋ ಪ್ರಾಬ್ಲಮ್ ಆಗಿ ಅದು ರಿಸ್ಟಿಕ್ ಆಗೈತೆ, ಅದೇನೋ ಅಂತ ಗೊತ್ತಾಗಿಲ್ಲ, ಅದು ಒಂಚೂರು ಪ್ರಾಬ್ಲಮ್ ಆಗಿಬಿಟ್ಟೈತೆ.
ಹ್ಞೂ
ಆ ಅಕೌಂಟ್ ಇದ್ದಿದ್ರೆ ಮ್ಯಾಮ್ ಸೀರಿಯಸ್ ಆಗಿ ನೆಕ್ಸ್ಟ್ ಲೆವೆಲ್ಲು ಮ್ಯಾಮ್.
ಹ್ಞೂ ಓಕೆ.
ಏನು ಗೊತ್ತಾ, ಒಂದೊಂದು ವೀಡಿಯೋ ಬಿಡ್ತಾಯಿದ್ರೆ ಮಿಲಿಯನ್ ಮಿಲಿಯನ್ ನೋಡಿದ್ರೆ ಇನ್ನೂ ತಲೆ ಹೆಂಗೆ ಓಡುತ್ತೆ ಗೊತ್ತಾ ಮ್ಯಾಮ್. ಇವಾಗ ಬಿಗ್‌ಬಾಸ್ ಇದು ಬಿಟ್ಟಿದ್ದೀನಿ ಓಡ್ತೈತೆ, ಅದರಿಂದ ಇನ್ನೂ ತಲೆ ಓಡ್ ಓಡ್ತಾ ಇರುತ್ತೆ ನಮಗೆ.
ಹ್ಞೂ
ನೆಕ್ಸ್ಟು ಆ ಥರ ಕೊಡಬೇಕು.
ಓಡ್ತಾ ಇರುತ್ತೆ.
ಇವಾಗ ಒನ್ ಮಿಲಿಯನ್ ಓಡಿದ್ರೆ ನೆಕ್ಸ್ಟು ಟೂ ಮಿಲಿಯನ್ ಓಡಬೇಕು ವೀಡಿಯೋ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಥರ ನಾವು ಯೋಚನೆ ಮಾಡೇ ಮಾಡೋದು, ಸುಮ್ಮ ಸುಮ್ಮನೆ ಯಾವುದು ಮಾಡಲ್ಲ.
ಹ್ಞೂ
ಸುಮ್ಮ ಸುಮ್ಮನೆ ಮಾಡಿದ್ರೆ ಬಿಟ್ಟರೆ ಏನು ಗೊತ್ತಾ, ಹೆಂಗೆ ಬಿಡ್ತೀವಿ ಅಂದರೆ, ಓ ಬಿಡು ಇವತ್ತು ಯಾವುದು ವೀಡಿಯೋ ಬಿಟ್ಟಿಲ್ಲ ಏನೂ ಇಲ್ಲ ಸುಮ್ಮನೆ ಇದು ಬಿಟ್ಬಿಡೋದ ಅಂತ ಒಂದೊಂದು ಯಾವತ್ತೋ ಬಿಡ್ತೀವಿ. ಸುಮ್ಮ ಸುಮ್ಮನೆ ಅಂತೂ ನಮ್ಮ ವೀಡಿಯೋದಲ್ಲಿ ಯಾವುದೂ ಬಿಡಲ್ಲ.
ಹ್ಞೂ ಬಿಡೋದೇ ಇಲ್ಲ. ಏನು ಇವಾಗ ಇವರು ಧನುಷ್ ಆ್ಯಕ್ಟರ್, ಸೀರಿಯಲ್ ಆ್ಯಕ್ಟರ್.
ಹಾಂ ಧನುಷ್ ಮ್ಯಾಮ್ ನೋಡಿ ಸೀರಿಯಲ್ಗಳೆಲ್ಲ ನೋಡಿದ್ದೀನಿ.
ಹಾಂ
ಅವ್ರಿಗೆ ಏಂತಕ್ಕೆ ಬಿಗ್‌ಬಾಸ್ ಅಂತ ನನಗೂ ಗೊತ್ತಾಗಿಲ್ಲ. ಸೀರಿಯಲ್ ಮಾಡ್ತವ್ರೆ, ಆರಾಮಾಗವ್ರೆ, ಏಂತಕ್ಕೆ Bigg Boss ma'am?
ಹ್ಞೂ ಹ್ಞೂ
Bigg Boss ಅವರೆಲ್ಲ ಸೀರಿಯಲ್ ಏಂತಕ್ಕೆ ಇವ್ರನ್ನೇ ಹಾಕ್ಕೊಂತಾರೆ? ಬೇರೆ ಏನಾದರೂ ಒಳ್ಳೆ ಹೊಸ ಕಲಾವಿದ್ರನ್ನ ಹೊಸ್ದಾಗಿ ಏನಾದರೂ ಇರ್ಬೇಕು ಮ್ಯಾಮ್.
ಹ್ಞೂ ಹ್ಞೂ
ಇವಾಗ ಜನ ನೋಡ್ಬಿಟ್ಟವ್ರೆ, ಬೇರೆ ಬೇರೆಯವ್ರನ್ನ ನೋಡಲಿ, ಬೇರೆಯವ್ರು ಬೇರೆಯವ್ರನ್ನ ತಗೊಳ್ಳಿ.
ಹ್ಞೂ ಹ್ಞೂ
ಇದು ಏಂತಕ್ಕೆ ಈ ಥರ ಏಂತಕ್ಕೆ ಮ್ಯಾಮ್? ತೆಲುಗು ಸೀರಿಯಸ್ ಆಗಿ ನೀವು ನೋಡ್ರಿ ಖುಷಿ ಆಗೋಯ್ತೀರ.
ಹ್ಞೂ ಹ್ಞೂ
ಟಾಸ್ಕ್ಗಳೇನಂತೀರ ಮ್ಯಾಮ್, ಸ್ಟಾರ್ಟಿಂಗ್ ದಿನ ಅದ್ಯಾವುದೋ ಕಂಟೆಸ್ಟೆಂಟ್ಗಳು ಬಂದರು ಅಂದರೆ ಒಂದು ನಲ್ವತ್ತು ಜನದಲ್ಲಿ ಸೆಲೆಕ್ಟ್ ಮಾಡಿದ್ರು ಅನ್ನಲ್ಲ, ಹದಿನೈದು ಜನ ಸೆಲೆಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಬಿಗ್‌ಬಾಸ್ ಹೇಳ್ತಾ ಇರೋದು, ನಿಮ್ಮ ಫೋನ್ಗಳು ಹೊಡೆದಾಕ್ಕೊಳ್ರಿ.
ಹ್ಞೂ
ಒಂದು ಸ್ವಲ್ಪ ಮೂರು ಜನ ಹಿಂದಕ್ಕೆ ಹೋದ್ರು, ಒಬ್ಬ ಯಾರೋ ಸೈಕೋ ನನ್ನ ಮಗ ಪಕ್ಕ ಪಕ್ಕ ಪಟ್ಟ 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 ಅಂತ ಹೊಡೆದಾಕ್ಬಿಟ್ಟ.
ಹ್ಞೂ ಅವನ್ನ ಕಳ್ಸಿದ್ರು ಬಿಗ್ ಬಾಸ್ಗೆ.
ಇನ್ನೊಬ್ಬ ಏನು ಮಾಡ್ದ, ಗುಂಡು ಹೊಡ್ಸ್ಕೊಬಿಟ್ಟ, ತಗೊಳ್ರಿ ಝುಕ್ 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 ಅಂತ ಹೊಡ್ಸ್ಕೊಂಡ.
ಹಾಂ ಹ್ಞೂ
ಇನ್ನೊಬ್ಳು ಹುಡುಗಿ ಏನು ಮಾಡಿದ್ಲು, ನಿಮ್ಮ ಹಣೆ ಮೇಲೆ ಟ್ಯಾಟು ಹಾಕ್ತೀವಿ, ಅವಾಗಾದರೆ ಬಿಗ್‌ಬಾಸ್ ಒಳಗಡೆ ಕಳಿಸ್ತೀವಿ ಅಂದರು.
ಹ್ಞೂ ಹ್ಞೂ
ಬಿಗ್‌ಬಾಸ್ ಹೊರ ಸರಿ ಅಂದ್ಲು. ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಟ್ಯಾಟು ಹೊಡೆದ್ರು.
ಇವಾಗ ಮೂರು ಜನದ ಇಬ್ಬರು ಇಬ್ಬರು ಆ ಹುಡುಗಿ ಒಬ್ಬಳು ಟ್ಯಾಟು ಹಾಕ್ಸಿದ್ಲಲ್ಲ, ಅವಳು ಕಂಟೆಸ್ಟೆಂಟ್ ಆಗೋದ್ಲು.
ಹ್ಮ್.
ಕಾಮನ್ ಪೀಪಲ್ ಆರು ಜನ ಹೊಂಟೋದ್ರು ಮ್ಯಾಮ್.
ಓಕೆ. ಹ್ಮ್.
ಯಪ್ಪ ಹೆಂಗೆ ಹೇಳಿ, ಸೆಲೆಬ್ರಿಟೀಸ್ ಆಗೋದ್ರು ಅವರೆಲ್ಲ.
ಇನ್ನೂ ಅದೇ ಥರ ಕಾಮನ್ ಪೀಪಲ್ಸ್‌ಗಳನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಚೆನ್ನಾಗಿರುತ್ತೆ ಮ್ಯಾಮ್.
ಹಾ.
ಎಲ್ಲ ಒಂದು ಯೋಚನೆ ಮಾಡ್ಬಿಟ್ಟು ಏನೋ ಒಂದು ಮಾಡಬೇಕು.
ಮಾಡ್ಬೇಕು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.